ನಿನ್ನೆ ವಿಲ್ಸನ್ ಗಾರ್ಡನ್ ವಿಲಿಯಂ ಶೇಕ್ಸ್ಪಿಯರ್ ಅವರ ಪೊಯೆಟ್ರಿನ ಗುಣಗಾನ ಮಾಡಿದಾಯ್ತು. ಇವತ್ತು ಅವ್ರ ಮಗಳು ಮೋಟಿವೇಶನ್ ಮೋಕ್ಷಿತ ಅವರೇನೋ ಮೋಟಿವೇಟ್ ಮಾಡಕ್ ಹೊರಟಿದ್ದಾರೆ. ಬನ್ನಿ, ಏನು ಅಂತ ಕೇಳ್ಕೊಂಬರೋಣ. ಹಾ, ಹೇಳಮ್ಮ.
ಡಗರ್ಗಳೇ ತುಂಬಿರೋ ಈ ಪ್ರಪಂಚದಲ್ಲಿ ನೀನೊಬ್ನೇ ಅನ್ಸುತ್ತೆ ಇನ್ನ ಟ್ರೂ ಲವ್ಗೋಸ್ಕರ ಕಾಯ್ತಾ ಇರೋದು.
ಪ್ರಪಂಚದಲ್ಲಿ ವಾ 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 ವಾ, ಸುಮ್ ಕೂತಿದಾರಲ್ಲ, ಹೊಡೀರಿ ಚಪ್ಪಾಳೆ. ಅಪ್ಪ ವಿಲ್ಸನ್ ಗಾರ್ಡನ್ ವಿಲಿಯಂ ಶೇಕ್ಸ್ಪಿಯರ್, ಮಗಳು ಏಯ್ಟೀನ್ ಪ್ಲಸ್ ಮೋಟಿವೇಶನ್ ಮೋಕ್ಷಿತ. ನಿಮ್ ಬಾಯಿ ಹುಳ ಬಿದ್ದು ನಿಮ್ಮ ಮನೆ ಮೇಲೆ ಐದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಮೂಗಿಗೆ ಹತ್ತಿ ತುರ್ಕ. ಕನ್ನಡ ಭಾಷೆಯ ಬಳಕೆಯನ್ನು ಮಾಡಬೇಕಾದ್ರೆ ಕನ್ನಡ ನಿಘಂಟಿನಲ್ಲಿ ಇರುವಂತಹ ಅಲ್ಪ, ಹಲವು, ಸ್ವಲ್ಪ, ಸುಮಾರು ಎಂಬ ಪದದ ಅರ್ಥಗಳನ್ನು ತಿಳ್ಕೊಂಡು ಆಮೇಲೆ ರೀಲ್ಸ್ ಮಾಡಕ್ಕೆ ಆ ಕಡೆ ಕಿಳಿಬೇಕು ನೀನು. ಅದ್ ಬಿಟ್ಬಿಡಿ.
ಡಗರ್ಗಳೇ ತುಂಬಿರೋ ಈ ಪ್ರಪಂಚದಲ್ಲಿ.
ಪ್ರಪಂಚದಲ್ಲಿ ನೀನು ಇದೆಯಾ, ನಿಮ್ಮ ಅವ್ವನೂ ಅವರೇ, ನಿಮ್ಮ ಅಕ್ಕನೂ ಅವಳೆ, ನಿಮ್ಮ ತಂಗಿನೂ ಅವಳೆ, ಯಾಕೆ ನಮ್ಮನೆ ಹೆಣ್ಮಕ್ಳು ಅವರೇ? ಚೂರು ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ಈ ತರ ಒಬ್ಳು ಹುಡುಗಿಯಾಗಿ ಹುಡುಗಿರ ಮೇಲೆ ಈ ತರ ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ರೆ ಇರೋ ಬರೋ ಹುಡುಗರೆಲ್ಲ ಲೈಕ್ ಮಾಡ್ಬಿಟ್ಟು ಒಂದೊಳ್ಳೆ ಮಾಸ್ ಫ್ಯಾನ್ ಬೇಸ್ ಕ್ರಿಯೇಟ್ ಮಾಡ್ಕೋಬಹುದು ಅನ್ನೋ ಒಂದು ಭ್ರಮೆ. ಹೌದು, ಸತ್ಯಾಂಶ ಹೇಳಿದ್ರೆ okay sister, super sister, lovely sister ಅಂತ ಕಮೆಂಟ್ ಹಾಕ್ತೀವಿ. ನೀನು ಕ್ಲಾರಿಟಿನೇ ಇಲ್ಲದೆ ಊರಲ್ಲಿರೋರೆಲ್ಲ ಪ್ರಪಂಚದಲ್ಲಿರೋರೆಲ್ಲ ಅಂತಂದ್ರೆ ಆ ಪ್ರಪಂಚದಲ್ಲಿ ನೀನು ಒಬ್ಳು ಅನ್ಬಿಟ್ಟು ಸಿಸ್ಟರ್ ಬದಲು ಅಂತ ನಾವು ಹೇಳ್ಬೇಕಾಗುತ್ತೆ. ಬೇಡ, ಆ ಮಟ್ಟಕ್ಕೆ ನಾವು ಹೋಗಲ್ಲ.
शाबाश बेटा, बहुत बढ़िया।
ಹ್ಮ್ ಮೋಸ್ಟ್ಲಿ ಇವ್ರ ಅಣ್ಣಂದು ಬ್ರೇಕಪ್ ಆಗಿರ್ಬೇಕು ಅಂತ ಅನ್ಸುತ್ತೆ ನಿನ್ನೆ. ಅದಕ್ಕೆ ಇವ್ರ ಅಣ್ಣನ್ ತಾವೇ ಹೇಳೋ ವಿಷಯನ ಊರವ್ರ ಹತ್ರ ಎಲ್ಲ ಹೇಳ್ತಾಳೆ ವಿಡಿಯೋ ಮಾಡ್ಬಿಟ್ಬಿಟ್ಟು. ಅದೇನಿದೆ ಫ್ಯಾಮಿಲಿ ಮ್ಯಾಟ್ರ್ ಬೇಗ ಕ್ಲಿಯರ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಸ್ಕೂಲ್ಗೆ ಹೋಗವ ತಂಗಿ ನೀನು. ಮೊಬೈಲ್ ಕೊಡ್ಸ್ಬಿಡ್ತಾರಪ್ಪ ಆನ್ಲೈನ್ ಕ್ಲಾಸು ಅಂತ ಅನ್ಬಿಟ್ಟು. ಇವೆಲ್ಲ ಏನ್ ಕರ್ಮಗಳು ಚೂಲುಗಳು ನಮ್ಗೆ ನೋಡಕ್ಕೆ. ಥು.
If you were to date, how rich should your boyfriend be?
Hundred lakhs.
A month?
Yes.
Okay. How many millimeters are there in a centimeter?
Uh, fifty. Fifty.
ಓಹೋ ಹೋ ಹೋ, ನಮ್ ಕೋಳಿ ಕಾಲ್ ಕೋಮಲ ಅವರು ನೆಟ್ಟ ಗಣಿತದ ಲೆಕ್ಕ ಹೇಳಕ್ ಬರ್ದಿದ್ರೆ ಗೆಣಸ್ ಕೀಳಕ್ಕೆ ಲಕ್ಷ ಲಕ್ಷ ಡಿಮ್ಯಾಂಡ್ ಮಾಡ್ತಾವಳೆ. ಹಾ, ಶಬಾಷ್. ಒಂದು ಸೆಂಟಿಮೀಟರ್ ಅಲ್ಲಿ ಎಷ್ಟು ಮಿಲಿಮೀಟರ್ ಇದೆ ಅಂತ ಹೇಳಕ್ ಗೊತ್ತಾಯ್ತಲ್ಲ ಈ ಮಿಟಿಕ್ಲಾಡಿಗೆ. ಇವಳಿಗೆ ನೂರ್ ಲಕ್ಷ ತರ್ಬೇಕಂತೆ. ಆ ನೂರ್ ಲಕ್ಷ ನಿನ್ನ ಮೇಲೆ ಬಂಡವಾಳ ಹಾಕ್ಬಿಟ್ಟು ಮತ್ತೆ ರಿಟರ್ನ್ ತಗೋಬೇಕಂತಂದ್ರೆ ನಿನ್ನೆ ಬಿಡ್ಬೇಕು ಆ ಕಡೆಗೆ. ಅಂದ್ರೆ ಯಾವ್ದಾದ್ರು ಒಂದು ಕಂಪ್ನಿಗೆ ಸೇರ್ಸ್ಬೇಕು ನೀನ್, ದುಡ್ಕಬಾ ಅಂತ ಅಂತ ಹೇಳಕ್ ಬಂದೆ.
ಚೆನ್ನಾಗಿ ಹೇಳಿದ್ರಿ.
ನೋಡಿ ಹೆಣ್ಮಕ್ಳ, ಬೋರ್ಡ್ ಎಕ್ಸಾಮ್ಸ್ ಹತ್ರ ಬರ್ತಿದೆ, ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ಕಡೆ ಕೆಲ್ಸಕ್ಕೆ ಸೇರ್ಕೊಂಡು ಅಪ್ಪ ಅಮ್ಮನ್ ಚೆನ್ನಾಗಿ ಸಾಕಿ. ಇಲ್ಲ ಅಂತಂದ್ರೆ ಈ ತರ ಅನ್ಎಜುಕೇಟೆಡ್ ಕಂಟ್ರಿ ಬ್ರೂಡ್ಸ್ ತರ ಬೀದಿ ಬೀದಿಲಿ ನಿಂತ್ಕೊಂಡು ಬೆಗ್ಗರ್ ತರ ಅಷ್ಟು ಬೇಕು ಇಷ್ಟು ಬೇಕಂತ ಡಿಮ್ಯಾಂಡ್ ಮಾಡ್ಬೇಕಾಗುತ್ತೆ. ಇಂಡಿಪೆಂಡೆಂಟ್ ಆಗ್ರೋ, ಇಂಡಿಪೆಂಡೆಂಟ್ ಆಗ್ರಿ.
ಅರ್ಥ ಆಯ್ತಾ?
ಹಾ, ನಮ್ದು ಬಿಡಿ ಗಂಡ್ಮಕ್ಳು ಹೆಂಗೋ ಜೆಪ್ಟೋ ಝೊಮ್ಯಾಟೊ ಸ್ವಿಗ್ಗಿ ಪೋರ್ಟರ್ ಮಾಡ್ಕೊಂಡು ಜೀವನ ಕಳೆದ್ ಬಿಡ್ತೀವಿ. ನೀವು ಹೆಣ್ಮಕ್ಳು ಚೆನ್ನಾಗಿರ್ಬೇಕು. ಏಳು ತರ ಬೀದಿ ಬೀದಿಲಿ ನಿಂತ್ಕೊಂಡು ಅಷ್ಟು ಬೇಕು ಇಷ್ಟು ಬೇಕಂತ ಕೇಳೋ ತರ ಆಗ್ಬಾರ್ದು.
ಅರ್ಥ ಆಯ್ತಾ?
ಹ್ಮ್ ನೂರ್ ಲಕ್ಷ ಬೇಕಂತ ಇವಳಿಗೆ, ನೂರ್ ಲಕ್ಷ. ಆ ಸ್ನೇಹಿತರೆ, ನಿಮ್ಮ ಸ್ನೇಹಿತರ ಸಂಘದಲ್ಲಿ ಯಾರಾದ್ರೂ ಪ್ರಜೆ ಇದ್ರೆ ಎಷ್ಟು ಕೇಳಿದ್ರು ಕೊಟ್ಬಿಟ್ಟು ಡೇಟ್ಗೆ ಹೋಗೋಂತ ಪ್ರಜೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಟ್ಯಾಗ್ ಮಾಡ್ರಪ್ಪ. ಅವ್ನು ಹೋಗ್ಬಿಟ್ಟು ಬಂದ್ಮೇಲೆ ಕೇಳೋಣ ಈ ನೂರ್ ಲಕ್ಷದ ಹೆಂಗಿತ್ತು ಅಂತ. Date date.
What's up, my gang? Welcome to hood. Pune trip कर.